ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀನಿ. ಈ ಸಲ ಈ ವರ್ಷ ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ದನಗಳು ಸೇರಿವೆ. jatre ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ತುಂಬಿದೆ ಅಂತಾನೆ ಹೇಳ್ಬೋದು. ಆ ಈ ಒಂದು ಬೇಬಿ ಜಾತ್ರೆನಲ್ಲಿ ಆ ಕರ್ನಾಟಕದ ಟಾಪ್ ಎತ್ತುಗಳಾಗಿರುವಂತಹ ನಮ್ಮ ಹೋರಿಗಳು ಕೂಡ ಬಂದಿದೆ. ಸೊ ಅಷ್ಟೇ ಅಲ್ಲದೆ ಪಾರ್ಥಸಾರಥಿ ಸರ್ ಅವರ ಒಂದು ಹೋರಿಗಳ ಹೊಸ ಕೂಟ, ಎರಡಲ್ಲಿನ ಹೋರಿಗಳ ಹೊಸ ಕೂಟ ತುಂಬಾ ಚೆನ್ನಾಗಿದೆ. ಬನ್ನಿ ಸರ್ನ ಮಾತಾಡಿಸ್ತಾ ತಿಳ್ಕೊಳ್ಳೋಣ ಹೋರಿಗಳ ಬಗ್ಗೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದೆ ಸರ್ ಬೇಬಿ ಬೆಟ್ಟದ jatre ಹೇಗಿದೆ?
ಬೇಬಿ ಬೆಟ್ಟದ ಸಹ ನಾನ್ ಸುಮಾರು ಒಂದು ಹನ್ನೆರಡು ವರ್ಷದಿಂದ ಬರ್ತಿದ್ದೀನಿ.
ಹಾ
ಬಟ್ ಎತ್ ಕಟ್ಟಿದ್ ಫಸ್ಟ್ ಟೈಮ್.
ಹಾ
ಈ ಸರಿ ನಮ್ದು ಎರಡು ಅದೊಂದು ಕಡೆಯಲ್ಲಿ ಎತ್ಕೊಳ್ಳು, ದೊಡ್ಡ ಎತ್ಕೊಳ್ಳು.
ಹೌದು. ಹಾ
ನಿಮ್ಗೆ ಗೊತ್ತಿರೋ ಹಂಗೆ ಕರ್ನಾಟಕದ ಆ ದೊಡ್ಡ ಎತ್ತಲ್ಲಿ ಫೇಮಸ್.
ಹಾ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಮಿಂಚಿ ಬಂದಂತಹ ಒಂದು ಎತ್ತುಗಳು.
ಇದು ಹೊಸ ಈ ಹೊಸ ಜೋಡಿ ಮಾಡಿದೀವಿ ಎರಡಲ್ಲಲ್ಲಿ. ಇದು ನನ್ನ ಹತ್ರನೇ ಇತ್ತು.
ಹಾ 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 ಹಾ
ಇದೀಗ ಮೂರ್ ದಿನ ಆಯ್ತು ಕೂಟ ಮಾಡಿದ್ವಿ ಎರಡಲ್ಲೂ.
ಹಾ
ಈ ಕೂಟ ಮಾಡ್ಕೊಂಡು ಬೇಬಿ ಬೇಬಿ ಬೆಟ್ಟದ jatre ಒಂದು ಗಂಡ್ jatre.
ಹಾ
ಸುಮಾರು ದನಗಳು ಈ ವರ್ಷ ಅಂತೂ ಅತಿ ಹೆಚ್ಚಾಗಿ ದನಗಳು ಸೇರಿದೆ ಇಲ್ಲಿ.
ಹ್ಮ್
ಆ ಮತ್ತೆ ಇಲ್ಲಿನ ಶಾಸಕರಾದಂತ darshan ಪುಟ್ಟಣ್ಣರು ವ್ಯವಸ್ಥೆ ದೃಷ್ಟಿಯಿಂದ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ರೈತರಿಗೆ.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಎಲ್ಲರೂ ರೈತರು ಅಷ್ಟೇ ಆಸಕ್ತಿಯಿಂದ ತಮ್ಮಲ್ಲಿ ಸಾಕಿರುವಂತ ಎತ್ಕೊಳ್ನ ಈ ಜಾತ್ರೆಗೆ ಹಾಕಿದ್ದಾರೆ.
ಹಾ ಹ್ಮ್
ಆಗ್ಲೇ ಇವತ್ತಿಗಾಗ್ಲೇ ಐದನೇ ದಿನ ಅನ್ಸುತ್ತೆ ನನ್ನ ಪ್ರಕಾರ.
ಹೌದು. ಹ್ಮ್
ಇನ್ನೂ ಇಷ್ಟು ಎತ್ಗಳು, ಇಷ್ಟು ದನಗಳು, ಜನಸಂಖ್ಯೆ ಇಷ್ಟು ಜನ ಇದ್ದಾರೆ ಅಂದ್ರೆ ಇದೊಂದು ದೊಡ್ಡ jatre ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ.
ಹೌದು, ದೊಡ್ಡ jatre ಅಂತಾನೆ. ಹೌದು. ಆಕ್ಚುಲಿ ಬಹುಮಾನವನ್ನು ಕೂಡ ತುಂಬಾ ಚೆನ್ನಾಗಿ ಕೊಡ್ತಾರೆ. ಈ ವರ್ಷ ಇನ್ನೂ ಹೆಚ್ಚು ಹೆಚ್ಚು ಮಾಡಿದ್ದಾರೆ.
ಹೌದೌದು, ಹೆಚ್ಚಾಗಿ ಹೆಚ್ಚಾಗಿ ಮಾಡಿದ್ದಾರೆ. ಸಿ ಎಲ್ಲಾ ಜಾತ್ರೆಗಳಲ್ಲೂ ಹಿಂಗ್ ಯಾರೋ ಒಬ್ರು ಶಾಸಕರು ಅಲ್ಲಿನ ಅಲ್ಲಿನ ಶಾಸಕರು ಇಲ್ಲಿ ನೋಡಿ, ಈ ಪುಣ್ಯ ಏನೋ ಈ ಕ್ಷೇತ್ರದ್ದು ಇಂಥ ಶಾಸಕರು ಯಾರೇ ಇರ್ಬೋದು, ಪುಟ್ಟರಾಜು ಅವರಾಗಿರ್ಬೋದು, ಪುಟ್ಟಣ್ಣಯ್ಯ, darshan ಪುಟ್ಟಣ್ಣಯ್ಯ ಯಾರೇ ಆದ್ರೂನು jatre ಬಗ್ಗೆ ಆಸಕ್ತಿ ಇದೆ ಅವರಿಗೆ.
ಇನಿಷಿಯೇಟ್ ತಗೊಂಡ್ ಮಾಡ್ಬೇಕು. ಹ್ಮ್ ಹ್ಮ್ ಹ್ಮ್
jatre ನಡ್ಸ್ಬೇಕು ಅನ್ನೋದು ಸ್ವಯಂ ಅಂದ್ರೆ ಯಾರು ಫೋರ್ಸಿಬಲ್ ಇಲ್ಲ, ಅವ್ರಿಗೆ ಸ್ವಇಚ್ಛೆಯಿಂದ ಈ ಮಟ್ಟದಲ್ಲಿ ಒಂದು jatre ನಡೆಸ್ತಾರೆ ಅಂದ್ರೆ ಅದಕ್ಕೆ ಅವ್ರು ಅಷ್ಟ್ ಮಾಡ್ತಿರೋಕೆ ರೈತರು ಅಷ್ಟೇ ಅಷ್ಟೇ ಆಸಕ್ತಿಯಿಂದ ಆ ಮನ್ನಣೆ ಕೊಟ್ಟು ಬಂದು ದನಗಳನ್ನ ಸಾಕಿರೋದನ್ನ ಇಲ್ಲಿ ಬಂದು ಪ್ರದರ್ಶನ ಮಾಡ್ತಿದ್ದಾರೆ.
ಹ್ಮ್ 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 ತುಂಬಾ ಖುಷಿ ಆಗತ್ತೆ ಸರ್. ಆ ಇದು ನಿಮ್ಮ ಹತ್ರ ಇದ್ದಿದ್ದಲ್ವಾ?
ಹೌದು ಮೇಡಮ್, ಅದು ನಂಗೊಂದು ಒಂದ್ ವರ್ಷದಿಂದ ನನ್ನ ಹತ್ರ ಇತ್ತು.
ಅದು ಹೊಸ ಕೂಟ ಮಾಡಿರೋದು.
ನಾನು ಸುಮಾರು ಒಂದ್ ಐವತ್ತು ಅರವತ್ತು ಎತ್ತು ಹುಡುಕಿದ್ದೆ, ಈಗ ಸಿಕ್ಕಿರ್ಲಿಲ್ಲ.
ಹ್ಮ್ ಹಾ, ಸಿಕ್ಕಿರ್ಲಿಲ್ಲ ಕೂಟ.
ಈಗ ಇದೊಂದ್ ನಾಲ್ಕು ದಿನ ಆಯ್ತು ಊಟ ಮಾಡಿದೀನಿ.
ಹಾ, ಎಲ್ಲಿಂದ ತಂದಿರಾ ಸರ್ ಅದು?
ಇದು ಶಿಡ್ಲಘಟ್ಟದಿಂದ ತಂದಿರೋದು.
ಶಿಡ್ಲಘಟ್ಟದಿಂದ.
ಶಿಡ್ಲಘಟ್ಟ.
ಹ್ಮ್. ಸೊ ಈಗ ಜಾತ್ರೆನಲ್ಲಿ ಯಾರಾದ್ರೂ ಕೇಳಿದ್ರೆ ಕೊಟ್ಬಿಡ್ತೀರಾ ಇಲ್ಲ ಮನೆಗೆ?
ಈ ಕೊಡೋದ್ ಬೇಡ ಅಂತ ಇಟ್ಕೊಂಡಿದೀನಿ.
ಹಾ,
ಎಲ್ಲ ಅಂದ್ರೂ ಆಸಕ್ತಿಯಿಂದ ಏನಾದ್ರು ಕಾಯಿಸ್ಪಟ್ಟು ಬಂದ್ರೆ
ಕೊಡ್ತೀರಾ? ಹ್ಮ್. ಸೊ ಮತ್ತೇನ್ ಹೇಳಕ್ ಇಷ್ಟ ಪಡ್ತೀರಾ ಸರ್ ನಮ್ಮ ರೈತರಿಗೆ?
ರೈತರಿಗೇನಿಲ್ಲ ನೋಡಿ, ಇದೇ ಇದೇ ತರ ಎಲ್ಲಾ ಜಾತ್ರೆಗಳು ಬರ್ಬೇಕು. ದೇವಿ ಬೆಟ್ಟ ಏನೋ ಶಾಸಕರು ಚೆನ್ನಾಗ್ ನಡ್ಸ್ಕೊಡ್ತಾರೆ, ಚಿನ್ನ ಕೊಡ್ತಾರೆ, ಆಯ್ತು.
ಹಾ ಹಾ
ನಮ್ ಜಾತ್ರೆಗಳಲ್ಲಿ ಸಣ್ಣ ಸಣ್ಣ ಜಿಗ್ಗ ಕೊಡ್ತೀವಿ. ದಯವಿಟ್ಟು ಇದೇ ಆಸಕ್ತಿಯಿಂದ ಇದೇ ಇದರಿಂದ ಎಲ್ಲ ಎಲ್ಲ ಹಾಕಿ ಎಲ್ಲಾ ಜಾತ್ರೆನೂ ನೋಡ್ಬೇಕು.
ಹ್ಮ್
ಜನ ಈಗ ಏನಾಗಿದೆ, ಈಗ ಪೀಳಿಗೆಗೆ ಗೊತ್ತಿಲ್ಲ ದನಗಳು ಹೇಗೆ ಹೇಗಿರುತ್ತೆ ಏನು ಅಂತ.
ಹಾ ಹ್ಮ್
ಅಟ್ಲೀಸ್ಟ್ ಈ ತರ ಒಂದ್ ಜಾತ್ರೆಗಳು ನಡೀತಾ ಇದ್ರೆ ಏನಿಲ್ಲ, ಇದೇ ತರ ರೈತರುಗಳು ಎಲ್ಲಾ ಜಾತ್ರೆಗೂ ಪ್ರೋತ್ಸಾಹ ಕೊಡ್ಲಿ. ಈಗ ಇವತ್ತಿನ ಯುವ ಪೀಳಿಗೆಗೆ jatre, ದನಗಳು ಇಲ್ಲಿನ ಏನು ವಿಜೃಂಭಣೆಯಿಂದ ನಡೀತಾ ಇತ್ತು, ಹಳೇ ಗತಕಾಲದ ಇದನ್ನ ನೆನ್ಪು ಮಾಡುತ್ತೆ, ಒಂದು ಅವ್ರಿಗೂ ತಿಳಿಸುತ್ತೆ ಹಿಂಗಿತ್ತು ನಮ್ ಕಡೆ ಅಂತ. ಇವೆಲ್ಲ ಏನಾದ್ರು ಪುಸ್ತಕಕ್ಕೆ ಬರಬಾರ್ದು, ನಾವು ಕಣ್ಣಾರ ನೋಡೋಂಗೆ ನಮ್ಮ ಮಕ್ಳು ಉಳ್ಸ್ಬಿಟ್ಟು ಹೋಗ್ಬೇಕು.
ಹೌದು.
ಹಾಗಾಗಿ ರೈತರು ಮನೆಗೊಂದು ನಾಟಿ ಹಸುನ್ ಸಾಕಿ, ಓಕೆ, ಹೆಣ್ಣು ಹಸು ಸಾಕಿ, ಹೋರಿಗಳು ಸಾಕಿ, ತಮಗೆ ನೆಕ್ಸ್ಟ್ ಒಳ್ಳೆ ಇದರಿಂದ ಬಂದಿದ್ದೀರಾ, ಎಲ್ಲಾ ಜಾತ್ರೆಗೂ ಇದೇ ತರ ಪ್ರೋತ್ಸಾಹ ಕೊಡ್ಲಿ ಅಂತ ನಾನು ಇಲ್ಲಿ ನಡೆದಿರ್ಕಂತ ಯೂಟ್ಯೂಬ್ ಚಾನಲ್ ಮುಖಾಂತರ ಇಲ್ಲಿ ನಡೆದಿರ್ತಾರೋ ನಿಮ್ ಚಾನಲ್ ಯಾರ್ಯಾರು ವೀಕ್ಷಿಸ್ತಾರೆ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಹ್ಮ್ ಹಾ ಓಕೆ. ಸೊ ತುಂಬಾ ಖುಷಿ ಆಗ್ತಾ ಇದೆ ಎಲ್ಲಾ ರೈತರುಗಳು ಕೂಡ ಈ ಒಂದು ಜಾತ್ರೆಗೆ ಬಂದಿರುವಂತದ್ದು. ಅದೇ ರೀತಿ ಎಲ್ಲಾ ಜಾತ್ರೆಗಳಿಗೂ ಕೂಡ ಇದೇ ರೀತಿ ಪ್ರೋತ್ಸಾಹವನ್ನ ಕೊಡಿ. ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಜನಗಳು ಮತ್ತೆ ದನಗಳು ಸೇರಿದ್ರೆ ಎಲ್ಲಾ ಜಾತ್ರೆಗಳು ಇದೇ ರೀತಿ ಅಭಿವೃದ್ಧಿ ಹೊಂದುತ್ತೆ. ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ಸ್ಥಳೀಯ ಶಾಸಕರುಗಳು ಇದೇ ರೀತಿ ಇನಿಷಿಯೇಟ್ ತಗೊಂಡು ಜಾತ್ರೆಗಳನ್ನ ಅಭಿವೃದ್ಧಿ ಪಡಿಸಿದ್ರೆ ತುಂಬಾ ಉಪಕಾರಿ ಆಗುತ್ತೆ ಅನ್ನುವಂತಹ ಒಂದ್ ಮಾತನ್ನ ಹೇಳ್ತಾ ಇದ್ದಾರೆ. ಆ ನಮ್ಮ ಯಂಗ್ಸ್ಟರ್ಸ್ ಏನ್ ಹೇಳ್ತೀರಾ ಸರ್, ಕಿವಿ ಮಾತು ಹೇಳೋದಾದ್ರೆ?
ಏನಿಲ್ಲ, ಈಗ ನನ್ ನೋಡ್ದಂಗೆ ಇವತ್ತಿನ ದಿನಗಳಲ್ಲಿ ಯಂಗ್ಸ್ಟರ್ಸ್ ಅಲ್ಲಿ ತುಂಬಾ ಆಸಕ್ತಿ ಇದೆ, ಬರ್ತಿದ್ದಾರೆ, ಅಟ್ಲೀಸ್ಟ್ ವೀಕ್ಷಣೆಗೆ ಬರ್ತಿದ್ದಾರೆ.
ಹಾ.
ಕೆಲವ್ರು ಆಗ್ಲೇ ಸಾಕಷ್ಟು ಶುರು ಮಾಡಿದ್ದಾರೆ.
ಹ್ಮ್
ಇನ್ನೂ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಈ ನಾನು ಹೇಳೋದು ಈ ತುಂಬಾ ಯಂಗ್ಸ್ಟರ್ಸ್ ಏನಾಗ್ತಾ ಇದೆ, ಇನ್ನೊಂದ್ ದಾರಿ ಇದೇ hallikar ಅಥವಾ ನಾಟಿ ದನಗಳು ಇನ್ನೊಂದು ಹಾದಿ ಅಂದ್ರೆ ರೇಸ್ ಕಡೆ ಜಾಸ್ತಿ ಇಂಟ್ರೆಸ್ಟ್ ಅಷ್ಟೇ.
ಹ್ಮ್ ಹಾ ಹಾ ಹಾ
ರೇಸ್ ಇರ್ಲಿ, ಅದೊಂದು ಫಿಫ್ಟಿ ಪರ್ಸೆಂಟ್ ಮಾಡಿ ಈ ನಮ್ ಸಾಕು ಏನು ಸಾಫ್ಟ್ ನೇಚರ್ ಏನು ಹಸುಗಳು ಅಂತೀವಿ, ಈ ಕಡೆಗೂ ಒಂದ್ ಐವತ್ತು ಪರ್ಸೆಂಟ್ ಮನೇಲಿ ಎತ್ತುಗಳನ್ನ ಯಂಗ್ಸ್ಟರ್ಸ್ ಜಾಸ್ತಿ ಜನ ಹುಡುಗರು ಏನಾಗ್ತಿದ್ದಾರೆ ರೇಸ್ ಕಡೆ ತಿರುಗಿ ಬಿಡಿಯಾರೆ.
ಹ್ಮ್ ಹೌದು. ಹ್ಮ್ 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 ಓಕೆ.
ರೇಸ್ ಆಸೆ ಜಾಸ್ತಿ ಆಸಕ್ತಿ ಇದೆ, ಇಟ್ಕೊಳ್ಳಿ ಎಷ್ಟು ಬೇಕು ಅದು. ಅದನ್ನ ಏನಾಗೋಗುತ್ತೆ, ಈ ಅಡಿಕ್ಷನ್ ಆಗ್ಬಿಡ್ಬಾರ್ದು ರೇಸ್ಗೆ.
ಹ್ಮ್ ಹ್ಮ್
ಸಾಕು ಬಸಪ್ಪನ ಈ ತರನು ಸೇವೆ ಮಾಡ್ಬೋದು.
ಹ್ಮ್ ಹೌದು.
ಹಾ ಕೇಳ್ಕೊತೀನಿ, ಯಾವ್ದು ರೇಸ್ ಇಂದ ಒಳ್ಳೇದಾಗ್ತಾ ಇದೆ ಕೆಲವ್ರಿಗೆ ಮಾಡ್ಲಿ, ಬಟ್ ಅದೇ ತರ ಮನೆಯಲ್ಲೂ ಈ ತರ ಒಂದ್ ಹಸುಗಳನ್ನ ಸಾಕ್ಬೇಕು, ಹೆಣ್ಣಸು ಸಾಕ್ಬೇಕು ಮೇನ್.
ಹ್ಮ್ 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 ಓಕೆ. ಹಾ
ನಾವು ಹೋರಿಗಳು ಸಾಕ್ಬಿಡ್ತೀವಿ, ಆದ್ರೆ hori ಕೊಡುವಂಥದ್ದು ಹೆಣ್ಣಸು. ಈ ಹೆಣ್ಣಸುಗಳು ಅಟ್ಲೀಸ್ಟ್ ಮನೆಗೆ ಒಂದನ್ನ ಸಾಕೋ ಪ್ರಯತ್ನ ಮಾಡಿ.
ಹೆಣ್ಣಸುಗಳು, ಹೌದು ಹೌದು. ಸೊ ಈ ಹೋರಿಗಳನ್ನ ಎಲ್ಲಾರು ಯೂಶಲಿ ಸಾಕ್ತಾ ಇದೀವಿ ಶೋಕಿಗೆ, ಕೆಲ್ಸಕ್ಕೆ. ಅದೇ ರೀತಿ ಒಂದೊಂದು hallikar ಹಸುಗಳನ್ನ ಸಾಕಿದ್ರೆ ಖಂಡಿತ ಸಂತತಿಯನ್ನ ಮುಂದುವರಿಸಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು ಹೌದು ಹೌದು.
ಸೊ ಇದೇ ರೀತಿ ಎಲ್ಲಾ ಜಾತ್ರೆಗಳು ಕೂಡ ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಹಾಗೂ ದನಗಳನ್ನ ಆ ಹಾ ಕ್ರೇಜ್.
ಇಲ್ಲ, ಈ ಒಂದ್ ಇದ್ ನೋಡ್ತಿದ್ರೆ ಬದಲಾವಣೆ ಆಗಿದೆ, ಬದಲಾವಣೆ ಆಗಿದೆ.
ಹೌದು ಸರ್, ಖಂಡಿತ ಬದಲಾವಣೆ ಆಗಿದೆ.
ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲಾ ಜಾತ್ರೆಗಳು ನಾನ್ ನೋಡ್ದಂಗೆ ಈ ವರ್ಷ ಎಸ್ಪೆಷಲಿ ಯಾವ್ದು ಸಣ್ಣ ಪುಟ್ಟ ಜಾತ್ರೆಗಳು ಏನ್ ನಡೀತಾ ಇದೆ ಎಲ್ಲಾನು ಪಾಪ ಅವ್ರು ಶುರು ಆಗಿದೆ.
ಹ್ಮ್ ಹಾ ಶುರು ಆಗಿದೆ. ಹೌದು.
ನಿಂತೋಗಿರುವಂತ ಜಾತ್ರೆಗಳೆಲ್ಲ ಶುರು ಮಾಡಿದ್ದಾರೆ.
ಹ್ಮ್
ಎಲ್ಲದಕ್ಕೂ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಬೇಕು. ಹ್ಮ್ ಮಾಡಿದ್ರೆ ಖಂಡಿತ ಏನು ಜಾತ್ರೆ ನಾವೇನು ಹಳೆ ಇದಕ್ಕೆ ತಗೊಂಡೋಗ್ತೀವಿ ಏನೋ ತೀರಾ ಕಷ್ಟದ ಕೆಲ್ಸನೂ ಅಲ್ಲ.
ಹ್ಮ್ ಹೌದೌದು, ಖಂಡಿತವಾಗ್ಲು. ಹ್ಮ್ ಸೊ ಖಂಡಿತ ಜಾತ್ರೆಗಳನ್ನ ಉಳಿಸ್ಕೊಂಡು ಹೋದ್ರೆ ನಮ್ಮ ತಳಿನೂ ಕೂಡ ಉಳಿಸ್ಕೊಂಡು ಹೋಗ್ಬೋದು ಎಲ್ಲಾ ಎಲ್ಲ.
ಇದು ಒಂದ್ ಮಾರ್ಗ. ತಳಿ ಉಳಿಸ್ಬೇಕು ಅಂದ್ರೆ ನಾವು ಹಸು ಮನೇಲೆ ಕಟ್ಟೋದು ಒಂದು, ಇದು ಜಾತ್ರೆ ನಡೆದ್ರೇನೆ ವಹಿವಾಟು ನಡೆದ್ರೇನೆ ಅವ್ರಿಗೂ ಯಾರಿಗಾಗ್ಲಿ ಕಟ್ಟಿರೋರ್ಗೋ ಸಾಕಿರೋರ್ಗೋ ಒಂದು ಈ ಯಾವಾಗ್ಲೂ ರೆವಿನ್ಯೂ is more important.
ಹೌದು ಹೌದು ಹೌದು. ಹ್ಮ್
ನೀವು ರೆವಿನ್ಯೂ ಜನರೇಟ್ ಆಗ್ತಂದ್ರೆ ಆಟೋಮೆಟಿಕ್ ಆಗಿ ಅದು ಆಸಕ್ತಿ ಬಂದೇ ಬರುತ್ತೆ.
ಹ್ಮ್ ಹೌದು.
ಹಾಗಾಗಿ ಸಾಕು.
ಹ್ಮ್ ಹ್ಮ್ ಸೊ ತುಂಬಾ ಖುಷಿ ಆಗುತ್ತೆ ಸರ್. ಆಕ್ಚುಲಿ ನೀವು ಈ ವರ್ಷ ಬೇಬಿ ಬೆಟ್ಟದ ಜಾತ್ರೆನಲ್ಲಿ ಹೋರಿಗಳನ್ನ ಹಾಕಿರೋದು ಕೂಡ ನಮಗೂ ಕೂಡ ತುಂಬಾನೇ ಖುಷಿ ಆಯ್ತು. ನೆಕ್ಸ್ಟ್ ಇಯರ್ ಕೂಡ ಎಲ್ಲಾ ಜಾತ್ರೆಗಳಿಗೂ ಕೂಡ ಇದೇ ರೀತಿ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರ್ಲಿ ಅಂತ ನಾವು ಕೂಡ.
ಖಂಡಿತ. ಇದಾಗಲೇ ನಾನು ನಮ್ಮ jatre ಕೆಂಗಲ್ jatre ಅಂದ್ರೆ ಇದು ಐದನೇ jatre ನಾವು ನಮ್ಮ ಎತ್ಕೊಂಡು ಹೋಗ್ತಾ ಹೋಗ್ತಾನೆ ಇದೆ.
ಹೌದೌದು.
ಈ ಸಲ ಎರಡು ಮಾಡಿದ್ವಿ, ಮಾಗಡಿಗೆ ಒಂದ್ ನಾಲ್ಕು ಮಾಡ್ಬೇಕು ನಮ್ದೇ ಅನ್ಕೊಂಡೇ ಇದ್ದೀವಿ, ನಾಲ್ಕು ಜೊತೆ ಮಾಡ್ಕೊಂಡು ಹೋಗ್ಬೇಕು ಅಂತ.
ಹಾ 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 ಓಕೆ, ಸೊ ಮಾಗಡಿ ಜಾತ್ರೆನೂ ನೀವು ಮಾಡ್ತೀರಾ ಅಂತ ಅನ್ಸುತ್ತೆ.
ಹಾ, ಮಾಡ್ ಮಾಡ್ತೇವೆ, ಹೌದು, ಹೋಗ್ತಾ ಇದ್ದೀವಿ ಈ ಸಲ.
ಹಾ, ಆ, ಅದು ಯುಗಾದಿ ಟೈಮಲ್ಲಿ ಅಲ್ವಾ ಸರ್?
ಹೌದು, ಇಪ್ಪತ್ತೇಳಕ್ಕೆ ಯುಗಾದಿ, ಮೋಸ್ಟ್ಲಿ ಇಪ್ಪತ್ತೆಂಟಕ್ಕೆ ಸೇರ್ಬೋದು.
ಹ್ಮ್ ಹ್ಮ್
ಮೈ ಮಾಹಿತಿ ಸಂಪೂರ್ಣ ಇಲ್ಲ. ಯೂಶಲ್ ಆಗಿ ನಾನು ಚಿಕ್ಕದ್ರಲ್ಲಿ ನೋಡಿರೋದು ಯುಗಾದಿಯಾಗಿ ನೆಕ್ಸ್ಟ್ ಡೇ ಅಲ್ಲಿ ಹೊಸಕಟಕದ ದಿನ ದನಗಳು ಬಂದು ಸೇರುತ್ತೆ.
ಹಾ ಸೇರುತ್ತೆ. ಓಕೆ, ಸೊ ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಒಂದು ಹೋರಿಗಳನ್ನ ಬೇಬಿ ಬೆಟ್ಟದ ಜಾತ್ರೆನಲ್ಲಿ ನೋಡಿ. ಸೊ ನೋಡಿ, ಆ ಮತ್ತೆ ನಮ್ಮ ಕರ್ನಾಟಕದ ಟಾಪ್ ಹೋರಿಗಳು ಕೂಡ ಈ ಒಂದು ಬೇಬಿ ಬೆಟ್ಟದ ಜಾತ್ರೆನಲ್ಲಿ ಬಂದಿದೆ.
ಫೋಟೋ ತೆಗಿದೆ.
ಸಿಕ್ಕಾಪಟ್ಟೆ ಎಲ್ಲಾ ಕಡೆ ವೈರಲ್ ಮಾಡಿ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿ ಬಂದಿರುವಂತಹ ಹೋರಿಗಳು ಎಲ್ಲಾ ಜಾತ್ರೆಗಳಲ್ಲೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. Thank you sir, thank you so much. ಇದೇ ರೀತಿ ನಿಮ್ಮ hallikar ಪ್ರೀತಿ, ಜಾತ್ರೆಗಳ ಮೇಲಿರುವಂತಹ ಪ್ರೀತಿ ಕೂಡ ಇದೇ ರೀತಿ ಮುಂದುವರಿಲಿ ಅಂತ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಖಂಡಿತ ಇರುತ್ತೆ ಮ್ಯಾಮ್, ಖಂಡಿತ ಇರುತ್ತೆ.
ಹಾಗೆ ಸಪೋರ್ಟ್ ಕೂಡ ಎಲ್ಲರ ಮೇಲೂ ಆ, ಇದೇ ರೀತಿ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ sir.
Sure sure okay okay.
Thank you sir.